ಮನೇಲಿ ಯಾವ ರೀತಿ ಸಿಂಪಲ್ಲಾಗಿ ಈಸಿಯಾಗಿ ಕೇವಲ 10 ನಿಮಿಷದಲ್ಲಿ ಮಾಡೋ ಅಂಥ ಮಿನಿ ಪಾವನ್ನ ಇವತ್ತು ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಅದ್ಭುತವಾಗಿದೆ, ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ. ಮಿನಿ ಪಾವ್ ಮಕ್ಳಿಗೆ ಮಾಡಿಕೊಡಿ, ಲೆಕ್ಕನೇ ಇಟ್ಕೊಳ್ಬೇಡಿ, ಅಷ್ಟು ಬ್ಯಾಚಸಲ್ಲಿ ಖಾಲಿ ಆಗುತ್ತೆ. ಸೊ ಇದೊಂದು 3 ಬ್ಯಾಚಲ್ಲಿ ಮಾಡಿದ್ದೆ. ಸೊ ತುಂಬ ಟೇಸ್ಟಿಯಾಗಿದೆ, ಒಂದು ಸಲ ಟ್ರೈ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಅಂಗಡೀಲಿ ಪಾಮಾಯಿಲ್ ಹಾಕಿರ್ತಾರೆ, ಯಾವ್ಯಾವ ಥರನೋ ಎಣ್ಣೆ ಹಾಕಿರ್ತಾರೆ. ನಾವು ಹೆಲ್ದಿಯಾಗಿ ಹೈಜಿನಿಕ್ಕಾಗಿ 2 ರೀತಿ ಬೇಕ್ ಮಾಡೋದು ತೋರಿಸಿದ್ದೀನಿ. ಈ ಥರ ಪಾವ್ ನಿಮ್ಗೆ ಅಂಗಡೀಲಿ ಪ್ಯಾಕೆಟಲ್ಲಿ ಸಿಗುತ್ತೆ ಅಲ್ವಾ? ಸೊ ನಾನು ಅದನ್ನು ಕೇಕ್ ಟಿನ್ನಲ್ಲೇ ಮಾಡಿದ್ದೀನಿ, ಓಕೆನಾ? ಇದನ್ನು ಸ್ಟೌವಲ್ಲೂ ಮಾಡ್ಬೋದು, ಅವನಲ್ಲೂ ಮಾಡ್ಬೋದು ಫ್ರೆಂಡ್ಸ್. ನಾನು ಅವನಲ್ಲಿ ಯಾವ್ಯಾವ ಸ್ಟೆಪ್ಸ್ನ ಮಾಡ್ತಿದ್ದೀನೋ ಸೇಮ್ ಸ್ಟೆಪ್ಪು ಒಂದು ಕಡಾಯಿ ಇಟ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ನೀವು ಬಾಣಲೀಲಿ ಮಾಡ್ಬೋದು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ. ಇದು ಮನೇಲ ಮಾಡಿದ್ದು ಅಂತ ಆಶ್ಚರ್ಯ ಪಟ್ಬಿಡ್ತಾರೆ. ನಮ್ಮ ಮನೇಲಂತೂ ಮಕ್ಕಳು ಇದನ್ನು ಫಸ್ಟ್ ಟೈಮ್, ನಾನು ಚಿಕ್ಕ ಮಕ್ಕಳು ಚಿಕ್ಕವರಿಂದನೂ ನಾನು ಬೇಕಿಂಗ್ ಮಾಡ್ತೀನಿ ಮನೇಲಿ. ನನ್ನ ಮಕ್ಳಿಗೆ ಫಸ್ಟ್ ಟೈಮ್ ಮಾಡಿಕೊಟ್ಟಿದ್ದೆ ಸುಮಾರು ಒಂದು 5-6 ವರ್ಷಕ್ಕೆ ಮುಂಚೆ. ಅವ್ರು ತುಂಬ ಆಶ್ಚರ್ಯಪಟ್ಬಿಟ್ಟು, ಅಮ್ಮ ಇದನ್ನು ಮನೇಲಿ ಮಾಡ್ಬೋದು, ಅಷ್ಟು ಚೆನ್ನಾಗಿದೆಯಾ ಅಂತ ಹೇಳ್ತಿದ್ರು. ಸೊ ಬನ್ನಿ ಇದು ಮಾಡೋಕ್ಕೆ ಹೋಗೋಣ. ಇದಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ಬಿಸಿನೀರು ತೊಗೊಳ್ತಾ ಇದ್ದೀನಿ. ಮೆಷರ್ಮೆಂಟು ಪಕ್ಕಾ ಇರಬೇಕು ಬೇಕಿಂಗಲ್ಲಿ. ಪಕ್ಕಾ ಇತ್ತು ಅಂದರೆ ಯಾವುದೇ ಇದು ಐಟಮು ಹಾಳಾಗೋಗಲ್ಲ, ಓಕೆನಾ? ಇವಾಗ ನಾನೊಂದು ಕಪ್ಪು ತೋರಿಸ್ದೆ ಅಲ್ವಾ ನಿಮಗೆ, 1 ಕಪ್ಪು ಮೆಷರ್ಮೆಂಟ್ ಇಟ್ಕೊಳ್ಳಿ. ಇವಾಗ 1 ಕಪ್ಪು ಬಿಸಿನೀರಿಗೆ 2 ಟೀ ಸ್ಪೂನಷ್ಟು, ಈ ಟೀ ಸ್ಪೂನು ಲೆಕ್ಕ ಇಟ್ಕೊಳ್ಬೇಕು ನೀವು, ಓಕೆನಾ? 2 ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಸಕ್ಕರೆ ಅಲ್ಲ, ನಾರ್ಮಲ್ ಕಾಫಿ ಟೀಗೆ ಹಾಕ್ತಿರಲ್ಲ ಅಷ್ಟೇ ಮೆಷರ್ಮೆಂಟು ಡ್ರೈ is to. Friends, ಇಲ್ಲಿ ತುಂಬ ಇಂಪಾರ್ಟೆಂಟ್ ವಿಷಯ ನೀವು ನೋಟ್ ಮಾಡ್ಕೊಳ್ಬೇಕು. ಯಾಕೆ ಅಂತ ನಾನು ಹೇಳ್ತೀನಿ. ಇದು ಒಂದು ಫೌಂಡೇಶನ್ ಇದ್ದಂಗೆ. ಈ ಈಸ್ಟ್ ಏನು ಪ್ರಿಪೇರ್ ಮಾಡ್ತಿದ್ದೀವೋ, ಈ ಈಸ್ಟ್ ಅಕಸ್ಮಾತ್ ಉಬ್ಬಲಿಲ್ಲ ಅಂದರೆ ಬ್ರೆಡ್ಡು ಬನ್ನು ಈ ಹಿಟ್ಟಿಗೆ ಏನು ಕಲಿಸ್ತಾ ಇದ್ದೀನೋ ಇದ್ರದ್ದು ವೆರೈಟೀಸ್ ಹೇಳ್ತೀನಿ, ಏನೇನು ಮಾಡ್ಬೋದು ಅಂತ. ಫಸ್ಟ್ ನೋಡಿ, ಬಿಸಿ ನೀರಿರಬೇಕು, ಹಂಗಂತ ಕುದಿಯೋ ನೀರು ತೊಗೊಂಬೇಡಿ. ಉಗುರು ಬೆಚ್ಚಗಿನ ಮತ್ತು ಕುದಿಯೋ ನೀರಿಗಿನ ಮಧ್ಯದಲ್ಲಿರಬೇಕು ಟೆಂಪ್ರೇಚರು. 2 ಚಮಚ ಸಕ್ಕರೆ, 2 ಚಮಚ ಡ್ರೈ is to, ಇದನ್ನು ಕಲಸಿ 10 ನಿಮಿಷ, ಕೇವಲ 10 ನಿಮಿಷದಲ್ಲಿ ಇದ್ರದ್ದು ಕ್ವಾಲಿಟಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಇದರದ್ದು ಕ್ವಾಲಿಟಿ ಯಾಕೆ ನಾನು ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ ಅಂದರೆ, ಬೇಕಿಂಗಲ್ಲಿ ಫಸ್ಟ್ ಪಾಯಿಂಟ್ ಇದೆ ನೋಡಿ. 8 ನಿಮಿಷ ಆಗಿದೆ. 8 ನಿಮಿಷದಲ್ಲಿ ನಿಮ್ಗೊಂದು ಸಲ ತೋರಿಸ್ತಾ ಇದ್ದೀನಿ ಅದು ಯಾವ ರೀತಿ ಉಬ್ಬಬೇಕು ಅಂತ. ಅಕಸ್ಮಾತ್ ಇದು ಒಂದು ಚೂರು ಉಬ್ಬಲಿಲ್ಲ ಅಥವಾ ಅರ್ಧಂಬರ್ಧ ಈ ಸ್ಟೇಜಲ್ಲಿ ಇತ್ತು ಅಂದರೆ ಕತೆ ಇದ್ರಲ್ಲಿ ಮಾಡಬೇಡಿ, ಮತ್ತೆ ಇನ್ನೊಂದು ಸಲ ಈಸ್ಟ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ಉಬ್ಬಬೇಕು, ನಿಮಗೆ ಕಾಣ್ತಿದೆಯಾ? ಉಬ್ಕೊಂಡು ಇವಾಗ ಇಡ್ಲಿ ದೋಸೆ ಎಲ್ಲ ಪಾತ್ರೆ ಉಬ್ಬಿ ಆಚೆ ಬರುತ್ತೆ ನೋಡಿ, ಫರ್ಮೆಂಟ್ ಆಗಿರೋದು. ಈ ಥರ ಫರ್ಮೆಂಟ್ ಆಗಬೇಕು. ಅಕಸ್ಮಾತ್ ಈ ಥರ ಆಗಿಲ್ಲ ಅಂದರೆ ದಯವಿಟ್ಟು ಇನ್ನೊಂದು ಬ್ಯಾಚ್ ಮಾಡ್ಕೊಳ್ಳಿ, ಚೆಲ್ಬಿಡಿ. ಅಕಸ್ಮಾತ್ ನೀವು ಮಾಡ್ತೀನಿ ಅಂದರೆ ಮಾಡಿ ನೋಡಿ, ಬಟ್ ಏನೂ ಆಗಲ್ಲ, ಅದು ನಾನು ಹೇಳ್ತೀನಿ. ಸೊ ಈಗ 2 ಟೀ ಸ್ಪೂನ್ ಸಕ್ಕರೆ, 2 ಟೀ ಸ್ಪೂನ್ ಈಸ್ಟ್ ಅಂದರೆ 2 ಕಪ್ಪಷ್ಟು maida. ಗೊತ್ತಾಯ್ತಾ ಫ್ರೆಂಡ್ಸ್? ಇದು ಈ ಹಿಟ್ಟು ನಾನು ಏನು ಕಲಿಸ್ತಿದ್ದೀನೋ ಈ ಹಿಟ್ಟಲ್ಲಿ ನೀವು ಕುಲ್ಚಾ, ಬಟರ್ ನಾನ್, ಬ್ರೆಡ್ಡು ಮತ್ತು ಗಾರ್ಲಿಕ್ ಬ್ರೆಡ್ಡು ಮತ್ತು ಏನೇನಂತೀವಿ ಬಟರ್ ಬ್ರೆಡ್ ಅಂತ ಬರುತ್ತೆ. maida ತೊಗೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ನೀವು ಸೇಮ್ ಆಟ ಅಂದರೆ ನಮಗೆ maida ಬೇಡ ಅಂದರೆ ಗೋಧಿ ಹಿಟ್ಟಲ್ಲೂ ನೀವು ಮಾಡ್ಕೊಳ್ಳಿ, ಓಕೆನಾ? ಬಟ್ ವೇರಿಯೇಷನ್ ಆಫ್ ಟೇಸ್ಟ್ ಇದ್ದೇ ಇರುತ್ತೆ. ಅದಕ್ಕೊಂದು ಚಿಟಿಕೆ ಉಪ್ಪು ಹಾಕೋಣ, ಓಕೆನಾ? ಇದಕ್ಕೆ 2 ಚಮಚದಷ್ಟು ತುಂಬಿರೋ ಬಟರು ರೂಮ್ ಟೆಂಪ್ರೇಚರ್ ಇರಬೇಕು, ಮೆಲ್ಟೆಡ್ ಅಲ್ಲ, ಕರಗಿಸಿರಬಾರ್ದು, ಫ್ರಿಜ್ಜಲ್ಲಿರೋ ಗಟ್ಟಿ ಬಟರ್ ಆಗಿರಬಾರ್ದು. ನೀವು ತಂದು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಈ ಪ್ರೊಸೀಜರ್ ಮಾಡೋಕೆ ಒಂದು ಅರ್ಧ ಗಂಟೆ ಮುಂಚೆ ಆಚೆ ಇಟ್ಬಿಡಿ. 2 ಚಮಚ ಸಕ್ಕರೆ, 2 ಚಮಚ is to, 2 cup maida, 2 ಚಮಚ ಬೆಣ್ಣೆ, ಚಿಟಿಕೆ ಅರಿಶಿನ ಮತ್ತು 1 ಬಟ್ಲಷ್ಟು ಬಿಸಿ ನೀರು, ಓಕೆನಾ? ಇಷ್ಟೇ ಫೈನ್. ನಾನು ಹೇಳ್ದಲ್ಲ ಗಾರ್ಲಿಕ್ ಬ್ರೆಡ್ಡು, ಬಟರು, ಅದೇನೋ ಬ್ರೆಡ್ ಅಂತ ಹೇಳ್ತೀವಿ, ಆ ಪಾವ್ ಬ್ರೆಡ್ಡು, ಸ್ವೀಟ್ ಬ್ರೆಡ್ಡು, ಪ್ರತಿಯೊಂದು ಸ್ವೀಟ್ ಬ್ರೆಡ್ ಮಾಡೋಂಗಿದ್ರೆ ನೀವು ಇಲ್ಲಿ ಸಕ್ಕರೆ ಹಾಕ್ಕೊಳ್ಬೇಕಾಗತ್ತೆ, ಮಿಲ್ಕ್ ಪೌಡ್ರು ಹಾಕ್ಕೊಳ್ಬೇಕಾಗತ್ತೆ. ಸೊ ವೆರೈಟಿ ಕುಲ್ಚಾ, ನಾನು, ಬಟರ್ ನಾನು, ತಂದೂರಿ ರೋಟಿ ಎಲ್ಲ ಮಾಡ್ಬೋದು ಈ ಹಿಟ್ಟಲ್ಲಿ. ಇದನ್ನು ನೋಡಿ ಎಷ್ಟು ಬೇಕೋ ಅಷ್ಟು ಈಸ್ಟ್ ಇದು ಹಾಕ್ಕೊಂಡು ಮಿಕ್ಸ್ ಮಾಡಿ. ಇಲ್ಲಿ ಹಾಲು ಬಳಸ್ತಾ ಇದ್ದೀನಿ, ಯಾಕಂದರೆ ಸಾಫ್ಟ್ನೆಸ್ಗೆ ಹಾಲು ಬಳಸ್ತಾ ಇದ್ದೀನಿ. ನೀವು ಅದೇ ಅಂಗಡಿಗೆ ಹೋದರೆ ನೀವು ಬೇಕ್ರಿ ತರ್ತೀವಲ್ಲ, ಎಣ್ಣೆ ಹಾಕಿರ್ತಾರೆ, ಪಾಮ್ ಆಯಿಲ್ ಹಾಕಿರ್ತಾರೆ, ಬೆಣ್ಣೆ ಹಾಕಂತ ಅವ್ರು ಮಾಡಿರಲ್ಲ ಅಲ್ವಾ? ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ನಾದ್ಬಿಟ್ಟು ಒಂದು ಕೈಗೆ ಒಂಚೂರು ಬೆಣ್ಣೆ ಹಾಕಿ ನೋಡಿ ಈ ಥರ ಕಲಸಿ ಇಟ್ಬಿಡಬೇಕು. ಎಷ್ಟೊತ್ತು? ಈಗ ಬಿಸಿಲಿದೆ, ಬಿಸಿಲಿದ್ರೆ 3 ಅವರ್, ಬಿಸಿಲಿಲ್ಲ ಅಂದರೆ 5 ಅವರ್, ಓಕೆನಾ ಫ್ರೆಂಡ್ಸ್? ನೋಡಿ ಹಿಂಗೆ ಉಬ್ಕೊಂಡ್ಬಿಟ್ಟಿದೆ. ನಿಮ್ಗೆ ತೋರಿಸ್ತೀನಿ ಒಂದು ಸಲ ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತೀನಿ. ಈ ಥರ ಉಬ್ಕೊಂಡು ಬಂದಿರಬೇಕು. ನೋಡಿ ನಿಮ್ಗೆ ಕಾಣ್ತಿದೆಯಾ? ಜಾಲಿ ಜಾಲಿ ಕಾಣ್ತಿದೆ ಅಲ್ಲ? ಓಕೆ, ಚೆನ್ನಾಗಿ ಉಬ್ಕೊಂಡಿದೆ ಇದು. ಈ ಸ್ಟೇಜಲ್ಲಿ ಮಾಡೋಕ್ಕೆ ಹೋಗೋಣ ಬನ್ನಿ. ನೋಡಿ ಈ ಥರ ನಾನು ಹೇಳ್ದಂಗೆ ನಾನು ಮಿನಿ ಪಾವು ಮಾಡ್ತಾಯಿದ್ದೀನಿ, ನಾರ್ಮಲ್ ಅಂಗಡೀಲಿ ಸಿಗೋ ಪಾವು ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಜಾಲಿ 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 ಬಂದಿರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನೀವೇ ಅಂತೀರ. ತುಂಬ ಸಿಂಪಲ್ಲು. ಓವನ್ ಇಲ್ಲ ಅಂದರೆ ನಾನು ಹೇಳ್ದಲ್ಲ ಮಿನಿ ಪಾವ್ ಮಾಡ್ಕೊಳ್ತಾ ಇದ್ದೀನಿ ಅಂತ, ಎರಡು ಜಾಯಿನ್ ಮಾಡಿ ಈ ಥರ ಕಟ್ ಮಾಡ್ಕೊಳ್ತೀನಿ. ಇದಕ್ಕೆ ಬಾಜಿ ಮಾಡಿದೆ, ಅದು ಅಷ್ಟೇ ಆಲ್ ಇನ್ ಒನ್ ಬಾಜಿ ಅಂತ ಒಂದೇ ಸಲ ಕುಕ್ಕರ್ ಸೀಟಿ ಕೂಗ್ಸಿರೋದು, ಅದು ತುಂಬ ವಿಶೇಷವಾಗಿರುತ್ತೆ. ನೋಡಿ ಈ ಥರ ಚಿಕ್ಕ ಚಿಕ್ಕ ರೋಲ್ ಥರ ಮಾಡಿಕೊಂಡು ಎಲ್ಲೂ ಕ್ರ್ಯಾಕ್ ಇರಬಾರ್ದು ಫ್ರೆಂಡ್ಸ್. ಯೂಶ್ವಲಿ ಕ್ರ್ಯಾಕ್ ಬರೋಲ್ಲ, ಬಂತು ಅಂದರೆ ನಿಮ್ಮ is to ಮಿಕ್ಸಿಂಗ್ ಕರೆಕ್ಟಾಗಿಲ್ಲ ಅಂತ ಅಷ್ಟೇ. ಸೊ ಬನ್ನಿ ಇದನ್ನು ಆಡಿ ಪೇಪರ್ ಲೈನ್ ಅಪ್ ಮಾಡಿಬಿಟ್ಟು ಇದನ್ನು ಓವನ್ಗೆ ಹಾಕ್ಬಿಡ್ತೀನಿ, ಓಕೆನಾ? ಕೇವಲ 10 ನಿಮಿಷದಲ್ಲಿ 100 ಡಿಗ್ರಿ ಸೆಂಟಿಗ್ರೇಡಲ್ಲಿ 10 ನಿಮಿಷದಲ್ಲಿ ರೆಡಿ ಆಗುತ್ತೆ ನಮಗೆ, ಓಕೆನಾ? ಎಣ್ಣೆ ಹಾಕೋದ್ರಿಂದ ನಿಮಗೆ ಬೇರೆ ಟೇಸ್ಟ್ ಬರುತ್ತೆ, ಬೆಣ್ಣೆ ಹಾಕಿದ್ರೆ ಬೇರೆ ಟೇಸ್ಟ್ ಬರುತ್ತೆ. ಹಾಲು ನೋಡಿ ಈ ಥರ ಎಲ್ಲ ಕಲಿಸ್ಬಿಟ್ಟು ಒಂದು 10 ನಿಮಿಷ ಅದನ್ನು ಬಿಟ್ಬಿಡಬೇಕು, ಒಂದು ಟವಲ್ ಹಾಕ್ಬಿಟ್ಟು. ನೋಡಿ ಈ ಥರ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಅಂಗಡಿಲೆಲ್ಲ ಮಾಡೋಕ್ಕೋದ್ರೆ ಅವರು ಮಿಲ್ಕ್ ವಾಶ್ ಮಾಡಲ್ಲ, ನೀರು ಹಾಕಿರ್ತಾರೆ, ಪಾಮ್ ಆಯಿಲ್ ಹಾಕಿರ್ತಾರೆ, ಪ್ಲಸ್ ಬಟರ್ ಹಾಕಿರಲ್ಲ, ಆಯಿಲ್ ಹಾಕಿರ್ತಾರೆ. ಸೊ ವೆರೈಟಿ ಆಫ್ ಚೇಂಜಸ್ ಆಗುತ್ತೆ ಟೇಸ್ಟಲ್ಲಿ. ಒಂದು ಸಲ ಮನೇಲಿ ನೋಡಿ ಈ ಥರ ಎಲ್ಲ ಇಟ್ಬಿಟ್ಟು ಒಂದು 10 ನಿಮಿಷ ಇದನ್ನು ಬಿಟ್ಬಿಡ್ಬೇಕು ಹಾಗೆ, ಅದು ಡಬಲ್ ಆಗುತ್ತೆ ಅದರದ್ದು ಫಾರ್ಮ್ ಏನಿದೆ. ನೋಡಿ 10 ನಿಮಿಷ ಆದಮೇಲೆ ಹೆಂಗೆ ದಪ್ಪ ಆಗಿದೆ ಅಂತ. ನಾವು ಇದರಲ್ಲಿ is to ಹಾಕಿದ್ದೀವಲ್ಲ, is to ಆ್ಯಕ್ಟಿವೇಟ್ ಆಗೋಕ್ಕೆ ಶುರು ಆಗಿರುತ್ತೆ. ಇದಕ್ಕೆ ಮಿಲ್ಕ್ ವಾಶ್ ಕೊಟ್ಬಿಟ್ಟು ಡೈರೆಕ್ಟ್ ಓವನಲ್ಲಿ ನಾ ಹೇಳ್ದಂಗೆ 100 ಡಿಗ್ರಿ ಸೆಂಟಿಗ್ರೇಡಲ್ಲಿ 15ರಿಂದ 20 ನಿಮಿಷ ಬೇಕ್ ಮಾಡಿದ್ರೆ ಫಸ್ಟ್ ಇದೇ ನೀವು ಪ್ರೊಸೀಜರ್ನ ಬಾಣಲೀಲಿ ಉಪ್ಪು ಹಾಕ್ಬಿಟ್ಟು ಅಥವಾ ಮರಳು ಹಾಕ್ಬಿಟ್ಟು ಒಂದು ಸಿಮ್ಮಿಂದ ಮೀಡಿಯಮ್ಗೆ ಒಂದು 20-25 ನಿಮಿಷದಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೋಡಿ ಹೆಂಗಿದೆ, ಕಲರ್ ಚೇಂಜ್ ಆಗಿದೆ ಅಂತ. ಸೊ ಈ ಅದ್ಭುತವಾದ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ರೀ, ಮಕ್ಕಳಿಗಿಂದ ದೊಡ್ಡವರಿಂದ. ಅದು ಮನೇಲಿ ಮಾಡಿದ್ರೆ ಹೆಂಗಿರುತ್ತೆ ಹೇಳಿ, ಸೂಪರ್ ಡೂಪರ್ ಆಗಿರುತ್ತೆ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನ್ಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ಈ ಪಾವ್ ಭಾಜಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಹೊತ್ಬಿಟ್ಟು ಪಕ್ಕದಲ್ಲಿ 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದಕ್ಕೆ ಬಾಜಿ ರೆಸಿಪಿ ಡೆಫಿನೆಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದು 5 ನಿಮಿಷದಲ್ಲಿ ಕಣ್ಣು ಮುಚ್ಚಿ ತೆಗಿಯೋಷ್ಟೊತ್ತು ಬಾಜಿ ರೆಡಿ ಆಗುತ್ತೆ. ಓಕೆನಾ? ಈ ಅದ್ಭುತವಾದ ರೆಸಿಪಿ ನಿಮ್ಗೆ ಏನು ಅನ್ಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಎಷ್ಟು ಸಾಫ್ಟಾಗಿದೆ ನೋಡಿರಿ, ನಿಮ್ಮ ಟೆಕ್ಸ್ಚರ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಎಲ್ಲ ಮನೇಲಿ ಹೆಲ್ದಿಯಾಗಿರೋ ಐಟಮ್ ಹಾಕಿ ಮಕ್ಳಿಗೆ ಕೊಡ್ತಿದ್ದೀವಿ. ಸೊ ಎಂಜಾಯ್ ಮಾಡೋಣ ಇದನ್ನು ಬಾಜಿ ಜೊತೆ. ಹೋಗಿ ಬರಲ್ಲ. Thank you for watching.